ಸಿಪಿಐಎಂ ಪಕ್ಷ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಜನತೆಯ ನಡಿಗೆ ಉತ್ತಮ ಬದುಕಿನ ಕಡೆಗೆ ಎಂಬ ಘೋಷವಾಕ್ಯವನ್ನು ನಡೆಸಿರ್ತಕ್ಕಂತಹ ಬೃಹತ್ ಮೆರವಣಿಗೆ ಮತ್ತು ಸಾರ್ವಜನಿಕ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಕೆ ಯಾದವ್ ಶೆಟ್ಟಿ ಅವರೇ, ಈಗ ತಾನೇ ಈ ಒಂದು ಬಹಿರಂಗ ಸಭೆಯನ್ನ ಉದ್ಘಾಟನೆ ಮಾಡಿ ಮಾತಾಡಿರ್ತಕ್ಕಂಥ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಸಂಗಾತಿ ಮುನೀರ್ ಕಾಟಿಪಳ್ಳರವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸಂಗಾತಿಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಪಕ್ಷದ ಕಾರ್ಯಕರ್ತರೇ, ಮಂಗಳೂರಿನ ಮಹಾಜನ ಬಂಧುಗಳೇ, ಉದ್ಘಾಟನೆ ಮಾಡಿರ್ತಕ್ಕಂಥ ಸಂಗಾತಿ ಮುನೀರ್ ಅವರು ಹಲವಾರು ಅಂಶಗಳ ಬಗ್ಗೆ ಬೆಳಕನ್ನ ಚೆಲ್ಲಿದ್ದಾರೆ. ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಸ್ವಾತಂತ್ರ್ಯ ಸಿಕ್ಕಿದ ಬಳಿಕ ಇವತ್ತಿನವರೆಗೆ ನೀವು ದೀರ್ಘಕಾಲ ನೋಡಿದಾಗ ಈ ಜಿಲ್ಲೆ ಅಭಿವೃದ್ಧಿಯ ಪಥದಲ್ಲಿ ಹೋಗಿದೆ ಇಲ್ವ ಅನ್ನುವ ಬಗ್ಗೆ ನಾವು ಇವತ್ತು ಕೂಲಂಕುಷವಾಗಿ ಯೋಚನೆ ಮಾಡತಕ್ಕಂಥ ಕಾಲಘಟ್ಟ. ಸ್ವಾತಂತ್ರ್ಯದ ಬಳಿಕದ ಆ ಸಂದರ್ಭದಲ್ಲಿ ಉಳ್ಳಾಲ ಶ್ರೀನಿವಾಸ್ ಮಲ್ಯರು ಎಂ ಪಿ ಆಗಿದಂತ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ಏನು ಅಭಿವೃದ್ಧಿಯ ಕಾರ್ಯಗಳು ಇದೆ, ಅದು ಬಿಟ್ರೆ ಇವತ್ತಿನವರೆಗೆ ಏನಾಗಿದೆ ಎಂಬುದನ್ನ ನಾವು ಪ್ರತಿಯೊಬ್ಬರು ಕೂಡ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರಲ್ಲಿ ಕೇಳಬೇಕಾಗಿದೆ. ಸ್ವಾತಂತ್ರ್ಯದ ಬಳಿಕದ ದೀರ್ಘಾವಧಿಯಲ್ಲಿ ಇವತ್ತು ಇತ್ತೀಚಿನ ಮೂವತ್ತೈದು ವರ್ಷ, ಈಗ ಮತ್ತೆ ನಲವತ್ತನೇ ವರ್ಷಕ್ಕೆ ಹೋಗ್ತಕ್ಕಂಥ ಈ ಕಾಲಾವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಂ ಪಿ ಯಾರಾಗಿದ್ದಾರೆ? ಬಿಜೆಪಿ ಅವರು ಗೆದ್ದಿರ್ತಕ್ಕಂಥದ್ದು. ಯಾವ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ? ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ಧನಂಜಯ ಕುಮಾರ್ನಿಂದ ಹಿಡಿದು ಇವತ್ತಿನ ಬ್ರಿಜೇಶ್ ಚೌಟರವರೆಗೆ ಒಂದು ಕಾಲ ಆದ್ರೆ, ಧನಂಜಯ ಕುಮಾರ್ಗಿಂತ ಮುಂಚೆ ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಎಂಬುದನ್ನ ಸಾಮಾನ್ಯ ಜನ ಇವತ್ತು ಅರ್ಥ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ನಮ್ಗೆ ಗೊತ್ತಿದೆ, ಇಡೀ ಅಭಿವೃದ್ಧಿಯ ಈ ಜಿಲ್ಲೆಯ ಬಗ್ಗೆ ಎಲ್ಲರೂ ಬಾರಿ ಉದ್ದೊದ್ದ ಭಾಷಣ ಬಿಗೀತಾರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು. ಆದ್ರೆ ನಿಜವಾದ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗಿದೆ. ಇದ ಇದರ ಬಗ್ಗೆ ನೋಡಿ, ಸಿಪಿಐಎಂ ಪಕ್ಷ ಮಾತ್ರನೇ ಹೆಜ್ಜೆ ಹೆಜ್ಜೆಗೂ ಈ ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆ, ಜನಸಾಮಾನ್ಯರ ಬದುಕಿನ ಬಗ್ಗೆ ಇವತ್ತು ಮಾತಾಡ್ತಾ ಇದೆ. ಕಮ್ಯುನಿಸ್ಟ್ ಪಕ್ಷ, ಸಿಪಿಐಎಂ ಪಕ್ಷ ಬಿಟ್ಟರೆ ಉಳಿದ ಯಾರಿಗೂ ಕೂಡ ಲವಲೇಶದಷ್ಟು ಈ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಅವರಿಗೆ ಯೋಚನೆ ಇಲ್ಲ. ಈಗಾಗಲೇ ಹಲವಾರು ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಈ ವಿಚಾರವನ್ನು ತಿಳ್ಕೋಬೇಕಾಗಿದೆ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಒಳಗಡೆ ಅಭಿವೃದ್ಧಿಯ ಪ್ರಶ್ನೆ ಅಂತ ಬಂದಾಗ ಇವತ್ತು ಮಂಗಳೂರು ಈ ನಗರ ಇವತ್ತು ಸ್ಮಾರ್ಟ್ ಸಿಟಿ ಅಂತ ಎಲ್ಲ ಹೇಳಿದ್ರು. ನಮ್ಮ ದೇಶದ ಪ್ರಧಾನಿ ಭಾರತ ದೇಶದಲ್ಲಿ ನೂರು ಸಿಟಿ ಸ್ಮಾರ್ಟ್ ಸಿಟಿ ಮಾಡ್ತೇವೆ ಅಂತ ಹೇಳಿದ್ರು. ನಮ್ಮ ಮಂಗಳೂರಿಗೆ ದಾಖಲೆ ಇಲ್ಲ. ಕೊನೆಗೆ ಒಂದು ಬಂತು, ಏನು ಎಲ್ಲ ಬಿಜೆಪಿ ಅವರು ಕುಣಿದಾಡಿದ್ರು ನೋಡಿ, ಮಂಗಳೂರು ಏನು ಸ್ಮಾರ್ಟ್ ಸಿಟಿ ಆಯ್ತು ಅಂತೇಳಿ. ನಿಜ ಚಿತ್ರಣ ಏನು ಗೊತ್ತಾ? ಮಂಗಳೂರು ಇಡೀ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ಅಲ್ಲ, ಕೇವಲ ಎಂಟು ವಾರ್ಡ್ಗೆ Area based development A B D ಆಧಾರದಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಬಂದಿರುವಂತದ್ದು ಮಂಗಳೂರಿಗೆ. ಯಾವ ಯಾವ ವಿಚಾರ ಇಟ್ಕೊಂಡು ಮೀನುಗಾರಿಕೆಯನ್ನ, ಫಿಶಿಂಗ್ ಅನ್ನ ಮುಂದಿಟ್ಟುಕೊಂಡು ಬಂದಿರತಕ್ಕಂತ ಹಣ ಮಂಗಳೂರಿನ ದಕ್ಕೆ, ಆ ಮೀನುಗಾರಿಕಾ ಆ ಪ್ರದೇಶದಲ್ಲ ಅದನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ ಬಂದಿರುವಂತದ್ದು. ಬಂದರು, ಕುದ್ರೋಳಿ, ಹೊಯ್ಗೆ ಬಜಾರ್ ಆಸುಪಾಸಿನ ಎಂಟು ವಾರ್ಡಿಗೆ ಬಂದಿರುವಂತಹ ಎರಡು ಸಾವಿರ ಕೋಟಿ ರೂಪಾಯಿ ಇವತ್ತು ನೀವು ಟಾರ್ಚ್ ಹಾಕಿ ಹುಡುಕಿದ್ರು ಹಣ ಎಲ್ಲಿ ಹೋಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ ಖರ್ಚಾಗಿದೆ ಎಲ್ಲಿ ಅಂತ ನೀವು ಹುಡುಕಾಡಿದ್ರೆ ಹಣದ ರಾಶಿ ನಿಮ್ಮ ಕಣ್ಣಿಗೆ ಕಾಣೋದು ಕದ್ರಿ ಪಾರ್ಕ್ ಹತ್ರ. ಕದ್ರಿ ಪಾರ್ಕಿನಲ್ಲಿ ಮಂಗಳೂರಿನ ಸುತ್ತಮುತ್ತ ಎಲ್ಲ ರಸ್ತೆಗಳಿಗೆ ಎಲ್ಲ ಹಣವನ್ನ, ಏನು ಬಂದ ಹಣವನ್ನ ದೋಚ್ಬೇಕಲ್ಲ, ಎಲ್ಲ ದೋಚಿದ್ದೆ. ಆದ್ರೆ ಮಂಗಳೂರಿನ ಮೀನುಗಾರಿಕೆಯ ಪ್ರಶ್ನೆ, ಅಲ್ಲಿ ಸಾವಿರ ಗಟ್ಟಲೆ ಜನ ಜೀವನ ತೆಗಿತಿದ್ದಾರೆ ಮೀನುಗಾರಿಕೆಯನ್ನು ನಂಬಿ. ಅಲ್ಲಿ ಏನು ಬೇರೆ ಬೇರೆ ರೀತಿಯಾದಂತಹ ವಿಭಾಗದ ಕಾರ್ಮಿಕರಿದ್ದಾರೆ, ಅವರ ಪ್ರಶ್ನೆ ಏನಾಗಿದೆ ಇವತ್ತಿನವರೆಗೆ ಏನು ಮಾಡಿಲ್ಲ. ಇವತ್ತು ಎಂತ ವಿಪರ್ಯಾಸ ಅಂದ್ರೆ, ಹೊಟ್ಟೆಗೆ ತಿಂತಕ್ಕಂಥ ಮೀನಿದೆ ಅಲ್ಲ, ನೀವು ದಕ್ಕೆಗೆ ಹೋಗ್ಬೇಕು, ಏನಲ್ಲಿ ಪರಿಸ್ಥಿತಿ ಇದೆ, ಅದು ಹೊಟ್ಟೆಗೆ ತಿಂತಕ್ಕಂಥ ಮೀನು ಅಲ್ಲಿ ಕೊಳೆತ ಜಾಗದಲ್ಲಿ ಬಿದ್ದಿರ್ತದೆ ರಾಶಿ ರಾಶಿ. ಕಾಲಿಗೆ ಹಾಕುವ ಮೆಟ್ಟು ಚಪ್ಪಲ್ ಮಾತ್ರ ಎ ಸಿ ರೂಮಲ್ಲಿ ಹಾಯಾಗಿರ್ತದೆ ನಮ್ಮ ಏನು ಶೂ ಬಜಾರ, ಇನ್ನೊಂದು ಮತ್ತೊಂದು ಶೋರೂಮ್ಗಳಲ್ಲಿ. ಇದು ನಮ್ಮ ವಿಪರ್ಯಾಸಗಳು. ಇವತ್ತು ದಿನಕ್ಕೆ ಕೋಟಿಗಟ್ಟಲೆ ವಹಿವಾಟಾಗಿರ್ತಕ್ಕಂಥ ಜಾಗ ನಮ್ಮ ಮಂಗಳೂರಿನ ದಕ್ಕೆ, ಅಲ್ಲಿನ ಪರಿಸ್ಥಿತಿಯನ್ನ ಇವತ್ತಿಗೂ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಿರುವಾಗ ನಾವಿದನ್ನ ಪ್ರಶ್ನೆ ಮಾಡ್ಬೇಕೋ ಬೇಡವೋ? ಪ್ರಶ್ನೆ ಮಾಡ್ಬೇಕಾಗ್ತದೆ ಈ ವಿಚಾರದಲ್ಲಿ. ಅಂತ ಒಂದು ಮೀನುಗಾರಿಕೆಗೆ ಇವತ್ತು ಏನೂ ಆಗಿಲ್ಲ, ಆ ದಕ್ಕೆ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನತಕ್ಕಂಥ ಒಂದು ವಿಚಾರ ನಮ್ಮ ಮುಂದೆ ಇದೆ. ಅದರ ಜೊತೆಗೆ ಎರಡು ಸಾವಿರ ಕೋಟಿ ರೂಪಾಯಿಯ ಸ್ಮಾರ್ಟ್ ಸಿಟಿಯ ಇಡೀ ಮಂಗಳೂರನ್ನು ನೋಡಿದರೆ ಏನು ಇವತ್ತಿಗೂ ಫುಟ್ಪಾತ್ ಇಲ್ಲ, ಕೆಲವು ರಸ್ತೆಗೆ ಇನ್ನೂ ಕೂಡ ಏನು ಆ ರಸ್ತೆಗೆ ಡಾಮರೀಕರಣ ಇಲ್ಲ, ಕಾಂಕ್ರೀಟೀಕರಣ ಇಲ್ಲ, ಏನೂ ಇಲ್ಲದ ಪರಿಸ್ಥಿತಿ ನಮ್ಮ ಮಂಗಳೂರಿನ ಒಳಗಡೆ ಇದೆ. ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿ ಈ ಸ್ಮಾ ಈ ನಗರದ ಒಳಗಡೆ ಅವರನ್ನ ಬದುಕಬಾರ್ದಂತ ಹೇಳಿ ಇವತ್ತು I D card ಕೊಟ್ಟಿದ್ದಾರೆ. ಏನು ಅವರ ಒಂದು ಪಟ್ಟಿ ಮಾಡಿದ್ದಾರೆ, ಸರ್ವೆ ಮಾಡಿ ಪಟ್ಟಿ ಮಾಡಿದರೆ I D card ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟರು ಕೂಡ ಮಂಗಳೂರಿನ ಒಳಗಡೆ ಎಲ್ಲ ಕಡೆಗಳಲ್ಲಿ ಎತ್ತಂಗಡಿ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸಮೇತ ಆ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ದಾಳಿಗಳನ್ನ ಮಾಡ್ತಾ ಇದ್ದಾರೆ, ತೆಗೀತಾ ಇದ್ದಾರೆ. ಅಂತ ಸಂದರ್ಭದ ಒಳಗಡೆ ನಿಮ್ಮ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತೀರಲ್ಲ, ಬಡವರಿಗೆ, ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಷ್ಟದಿಂದ ದುಡಿ ತಿಂತಕ್ಕಂತ ಕಾರ್ಮಿಕ ವರ್ಗಕ್ಕೆ ಏನು ಬದುಕಲಿಕ್ಕೆ ಅವಕಾಶ ಇಲ್ವಾ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಮಾತ್ರವಲ್ಲ, ಇವತ್ತು ನಿವೇಶನದ ಪ್ರಶ್ನೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ತೆಗೆದು ನೋಡಿ, ಎಷ್ಟು ಗ್ರಾಮ ಪಂಚಾಯತ್ ಇದೆ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್, ನಗರ ಪಾಲಿಕೆ, ಇಷ್ಟೆಲ್ಲ ಇದ್ರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಒಬ್ಬೇ ಒಬ್ಬರಿಗೆ ಭೂಮಿ ಕೊಟ್ಟಿಲ್ಲ, ನಿವೇಶನ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ. ಇದನ್ನ ಕಮ್ಯುನಿಸ್ಟರು ನಾವು ಹೇಳೋದಲ್ಲ, ಇದನ್ನ ಈ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ರವರು ಕಳೆದ ಸಭೆಯಲ್ಲಿ ಈ ಜಿಲ್ಲೆಯ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಚೀ ತೂ ಅಂತ ಉಗುಳಿದ್ದಾರೆ, ಚೀಮಾರಿ ಹಾಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಇವತ್ತಿಗೂ ಕೂಡ ಒಂದು ತುಂಡು ಭೂಮಿ ಕೊಟ್ಟಿಲ್ಲ. ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಒಳಗಡೆ ಸೇರಿ ಒಂದೊಂದು ಗ್ರಾಮ ಪಂಚಾಯತ್ನಲ್ಲಿ ಸಾವಿರ ಸಾವಿರ ಅರ್ಜಿಗಳು ಕೊಳೆತಾ ಇದೆ. ನಿವೇಶನ ರಹಿತರ ಪಟ್ಟಿ ಮಾಡಿಲ್ಲ, ನಿವೇಶನ ರಹಿತರಿಗಾಗಿ ಭೂಮಿಯನ್ನ ಇನ್ನೂ ಕೂಡ ಕಾದಿರಿಸಿಲ್ಲ. ನಮ್ಮ ಮಂಗಳೂರಿನ ನಿವೇಶನ ರೈತರು ಬಹಳ ದೊಡ್ಡ ಹೋರಾಟವನ್ನ ಕಮ್ಯುನಿಸ್ಟ್ ಪಕ್ಷ ನೇತೃತ್ವದ ಆಯ್ತು. ಏನ್ ಮಾಡಿದ್ರು? ಉತ್ತರದಲ್ಲಿ ಇಂಡಿಯಾದಲ್ಲಿ ಜಾಗ ತೆಗೆದಿದ್ದೇವೆ, ಮಂಗಳೂರಿನಲ್ಲಿ ಜಾಗ ತೆಗೆದಿದ್ದೆ ಅಂತ ಹೇಳಿ ಏನಾಗಿದೆ ಇವತ್ತಿಗೆ? ಏನಾಗಿದೆ? ಇಂಡಿಯಾದಲ್ಲಿ ಮನೆ ಕೊಟ್ಟಿವಂತ ಹೇಳಿ ಆ ಕಟ್ಟಡ ನಿರ್ಮಾಣದ ಕಾರ್ಯ ಈಗ ಅರ್ಧದಲ್ಲಿ ನಿಂತು ಹೋಗಿದೆ. ಆರ್ನೂರು ಏಳ್ನೂರು ಜನರಿಗೆ ಕೊಡ್ತೇವಂತ ಹೇಳಿ ಅವರಿಂದ ಹಣ ತೆಗೆದುಕೊಂಡಿದ್ದಾರೆ. ಆದ್ರೆ ಇವತ್ತಿನವರೆಗೆ ಆಗಿಲ್ಲ, ಕೆಲಸ ನಿಂತು ಹೋಗಿದೆ. ದಕ್ಷಿಣದಲ್ಲಿ ಆರೇಳು ಸಾವಿರ ಹತ್ತು ಸಾವಿರ ನಿವೇಶನ ರೈತರಿಗೆ ಇವತ್ತಿಗೂ ಕೂಡ ಮನೆ ಕೊಟ್ಟಿಲ್ಲ. ಇದರಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಇಬ್ಬರ ಪಾಲು ಇದೆ. ಕಾಂಗ್ರೆಸ್ನವರು ಆವತ್ತು ಜೆ ಆರ್ ಲೋಬರ್ ಅವರು ಇದೇ ನಮ್ಮ ಪಕ್ಕದ ಪುರಭವನದಲ್ಲಿ ಮನೆ ರೆಡಿಯಾಗಿದೆ ಶಕ್ತಿನಗರದಲ್ಲಿ, ಬನ್ನಿ ನೀವು ಕೀಕೊಂಡೋಗಿ, ಅಷ್ಟು ಮಾತ್ರ ಬಾಕಿ, ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿ ಅಲ್ಲಿ ಏನೂ ಆಗಿಲ್ಲ. ಇಲ್ಲಿ ಬಂದಿದ್ದಾರೆ ಪಾಪ ನಮ್ಮ ನಿವೇಶನರು, ಬಡಪಾಯಿಗಳು, ಬಾರಿ ಕಷ್ಟದಲ್ಲಿ ಇರ್ತಕ್ಕಂಥ ಅಂಗವಿಕಲರು ಸಮೇತ ಇಲ್ಲಿದ್ದಾರೆ. ಈ ಸಭೆಯಲ್ಲಿ ಬಂದು ಭಾಗವಹಿಸ್ತಾರೆ. ಪಾಪ ಏನ್ ಮಾಡ್ಬೇಕು ಅವರು? ಇಷ್ಟು ವರ್ಷದಿಂದ ವರ್ಷಾನುಗಟ್ಲೆ ಅರ್ಜಿ ಹಾಕಿ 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 ಅವರ ತಲೆ ಕೂದಲು ಬಿಳಿಯಾಗಿದೆ. ಇನ್ನು ಜೀವನದಲ್ಲಿ ಏನಾದ್ರೂ ಒಂದು ಸಣ್ಣ ಮನೆ ಮಾಡಿ ಬದುಕ್ಬೇಕಂತ ಆಶೆ ಉಳ್ಳಂತ ಜನರಿಗೆ ಇವತ್ತು ಕನಸಿನ ಮಾತಾಗಿದೆ. ಅಂತ ಸಂದರ್ಭದಲ್ಲಿ ಈ ಮಂಗಳೂರಿನ ಒಳಗಡೆ, ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಏನ್ ಮಾಡ್ತಾ ಇದ್ದಾರೆ? ಕೆಲವು ಗ್ರಾಮದಲ್ಲಿ ನಿವೇಶನಕ್ಕಾಗಿ ಜಾಗ ಕಾದಿರಿಸಿದ್ದಾರೆ, ಇನ್ನೂ ಕೂಡ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಜಾಗ ಇದೆ ಜಾಗ ಇದೆ ಅಂತ ಹೇಳ್ತಾರೆ, ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಕೆಲವು ಗ್ರಾಮ ಪಂಚಾಯತ್ನ ಒಳಗಡೆ ಸರ್ಕಾರಿ ಭೂಮಿಯನ್ನ ಸ್ಥಳೀಯ ಭೂಮಾಫಿಯಾಗಳು ಆ ಜಾಗವನ್ನ ಕಬ್ಜಾ ಮಾಡಿ ಅವರ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿ ಅಲ್ಲಿ ಮನೆ ಕಟ್ಟಿ ಬೇರೆಯವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯ ಅಧಿಕಾರಿಗಳಿಗೆ ಕಣ್ಣು ಕಾಣ್ತಾ ಇಲ್ಲ.
ಮಂಗಳೂರು ನಗರದ ಒಳಗಡೆ ನಾವು ಬಡವರಿಗೆ ಭೂಮಿ ಕೊಟ್ಟೆ ಅಂತೇಳಿ ಭಾರಿ ದೊಡ್ಡ ಹಗರಣ ಆಗಿದೆ, ಟಿ ಡಿ ಆರ್ ಹಗರಣ. ಮಂಗಳೂರು ಮಹಾನಗರ ಪಾಲಿಕೆಯ ಕೋಟಿಗಟ್ಟಲೆ ಹಣವನ್ನ ಇವತ್ತು ಬಿಲ್ಡರ್ ಮಾಫಿಯಾಗೆ ಶರಣಾಗಿ ಬಡವರ ಹಣ, ಜನರ ಹಣವನ್ನ ಟಿ ಡಿ ಆರ್ ನ ಮೂಲಕ ತೆಗೆದುಕೊಂಡು ಎಷ್ಟೊಂದು ಹಗರಣ ಆಗಿದೆ. ಇವತ್ತು ಅವರು ತೋರಿಸ್ತಕ್ಕಂಥ ಜಾಗದಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲ, ಇಳಿಜಾರು ಪ್ರದೇಶ. ಆದ್ರೆ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ, ನೋಡಿ ನಾವು ನಿವೇಶನ ರಹಿತರಿಗೆ ಜಾಗ ಕಾದಿರಿಸಿದ್ದೇವೆ ಅಂತೇಳಿ. ಎಷ್ಟು ವರ್ಷದಿಂದ ಅಂದ್ರೆ ಈ ರೀತಿಯಾಗಿ ಬಡವರಿಗೆ ಮನೆ ಕೊಡ್ತಕ್ಕಂಥ ವಿಚಾರಗಳು ಬಂದಾಗಲೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆ ಇಲ್ಲ ಬಂಧುಗಳೇ. ಇಂತಹ ಸಂದರ್ಭದ ಒಳಗಡೆ ನಾವುಗಳು ನಮ್ಮ ಇಡೀ ಬೇಡಿಕೆಯಲ್ಲಿ ಹಲವಾರು ಬೇಡಿಕೆಗಳನ್ನ ಕರಪತ್ರ ಜನರ ಮಧ್ಯೆ ಹೋದ್ರೆ ಅನೇಕ ರೀತಿಯಾದಂತಹ ಅನೇಕ ರೀತಿಯಾದಂತಹ ವಿಚಾರಗಳನ್ನ ಜನ ಹೇಳಿದ್ದಾರೆ, ಜನಗಳು ಹೇಳಿದ್ದಾರೆ. ಹಾಗಿರುವಾಗ ನಮ್ಮ ಈ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ. ಅಭಿವೃದ್ಧಿಯ ಪ್ರಶ್ನೆಯನ್ನ ಮುನ್ನೆಲೆಗೆ ತಂದಾಗ ಈ ಜಿಲ್ಲೆಯಲ್ಲಿ ಜಾತಿ ಧರ್ಮದ ಹೆಸರಿನಲ್ಲಿ ಕಚ್ಚಾಟ ಮಾಡಿಸಿ ಜನರ ಮಧ್ಯೆನೆ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥ ಕೋಮುವಾದಿ ಶಕ್ತಿಗಳಿಗೆ, ಬಿಜೆಪಿಗರಿಗೆ ಒಂದು ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯತೆ ಆಗ್ಬೇಕು. ನಮ್ಮ ಅಭಿವೃದ್ಧಿಯ ಪ್ರಶ್ನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆ ಮುನ್ನೆಲೆಗೆ ಬರುವ ಮೂಲಕ ಒಂದು ಐಕ್ಯತೆಯನ್ನು ಸಾಧಿಸಬೇಕು. ನಿಜವಾದ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡೋಣ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿ ತಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್.